ಗಣಪತಿ ಜಗಳ ಝಗಳಾದಂಗೆ ಆಗಿದ್ರಿ ಇದು ಅವರಿಬ್ರು ದೊಡ್ಡವರಾದ್ರೆ ಕೈಲಾಸದಾಗ್ರಿ ನನಗೆ ಮದಿ ಮಾಡು ಅವನಿಗೆ ಮದಿ ಮಾಡತ್ತಿಬ್ಬರು ಅವ ಅಪ್ಪನೂ ಕೂಡ ಜಗಳ ತೆಗೆದ್ರಿ ಪರಮಾತ್ಮ ಪಾರ್ವತಿ ಅದಕ್ಕೆ ಅವ್ರು ಏನು ಐಡ್ಯಾ ಮಾಡಿದ್ರು ಪರವಾಗಿಲ್ಲ ಲಗ್ನ ಮಾಡ್ತೀನಿ ನಿನಗೆ ಮೊದಲ ನನಗೆ ಮೊದಲ ಅಂತ ನಾವು ಹಾಂಗೆ ಮಾಡಂಗಿಲ್ಲ ನೀವಿಬ್ರು ಏನು ಮಾಡ್ಬೇಕಂದ್ರೆ ಈ ಬ್ರಹ್ಮಾಂಡ ಇದು ಸುತ್ತ ಹಾಕಿ ಮೊದಲ್ ಯಾವ ಬರ್ತೀರಿ ಅವ್ರಿಗೆ ಲಗ್ನ ಮಾಡ್ತೀನಿ ಅಂತ ಹೇಳಿದ್ರು ಅವರು ಅಂದು ಕೂಳೆ ಷಣ್ಮುಖನ ಬಲಿ ನೌಲಿತ್ರಿ ಗಣಪತಿ ಬಲಿ ಇಲ್ಲಿ ಅವನಿಗೆ ಗೊತ್ತಿತ್ತು ಇವ್ ಏನು ನನ್ನ ನನಗೆ ಬಂದು ಮುಟ್ಟಾಲ ಇವ ನಾನೇ ಮೊದಲು ಹೋಗಿ ಬರ್ತೀನಿ ಮದುವೆ ನಂದಿ ದೌಡಾಗ್ತದಂತೇಳಿ ಇವನ ಅವಳ ಮ್ಯಾಗ ಕೊಟ್ಟು ಬಿಟ್ರಿ ಭರದ್ ಗಣಪತಿ ಇವ ಬೆರಿಕಿದ್ದ ಬುದ್ಧಿವಾನ್ ಇದ್ದ ಇವ ಹೇಗೆ ಮುಚ್ಚಿ ನೋಡ್ದ ಆ ಹೌದು ನಮ್ಮ ಅಪ್ಪ ಅವೆಲ್ಲ ಹೇಳಿದ್ರೆ ಅದ ಆದ್ರೆ ಶ್ರುತಿ ಪುರಾಣ ವೇದ ಶಾಸ್ತ್ರ ಏನು ಹೇಳುತ್ತವೆ ಅಂದ್ರೆ ಈ ಜಗತ್ತೆಲ್ಲ ತಾಯಿ ತಂದಿ ಹೊಟ್ಟೆಗೆ ಅದು ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಇವರಿಬ್ಬರದಿಂದ ಇದೆಲ್ಲ ಹುಟ್ಟಿದ ಜಗತ್ ಇವ್ರಿಗೆ ಬಿಟ್ಟು ಜಗತ್ತಿಲ್ಲ ಅದಕ್ಕೆ ಶಾಸ್ತ್ರ ಸುಳ್ಳು ಇವ ಒಂದು ಇಲ್ಲಾಂದ್ರೆ ನಾನು ಮದುವೆ ಮಾಡ್ಬೇಕು ತಿಳು ಗಣಪತಿ ಬೆರಕಿ ಅವಾಪಗೆ ಅಲ್ಲೇ ಕುಂಡಿಸಿ ಕೈಲಾಸದಾಗ ಸುತ್ತ ಹಾಕಿ ಬಂದು ಕೈ ಜೋಡಿಸಿ ನಿಂತರಿ ಮುಂದೆ ಪಾರ್ವತಿ ಪರಮೇಶ್ವರ್ ಅಂದ್ರು ಏನೋ ಗಣಪತಿ ಇಂಥ ಹೊಟ್ಟಿ ತೊಗೊಂಡು ಸಣ್ಣ ಇಲಿ ಹೋಗಿ ಬಂದಿ ಕೇಳಿದಾಗ ಹೇಳುತ್ತ ಏನ್ ದೊಡ್ಡ ಮಾತಪ್ಪ ಏನ್ ದೊಡ್ಡ ಮಾತ ತಾಯಿ ತಂದಿಗೆ ಬಿಟ್ಟು ದೇವ್ರಿಲ್ಲ ಅವ್ರಿಗೆ ಬಿಟ್ಟು ಜಗ ಇಲ್ಲ ಅಂತ ಶ್ರುತಿ ಅದೇ ಖರೆ ಸುಳ್ಳ ಅಂತಂದ ಖರೆ ಅದಪ್ಪ ವೇದ ಉಪನಿಷತ್ ಇಲ್ಲಿ ಹೇಳ್ತಾವ ತಾಯಿ ತಂದಿಗೆ ಬಿಟ್ಟು ಜಗ ಇಲ್ಲ ಎಲ್ಲ ಅವ್ರ ಹೊಟ್ಟೆಗೆ ಹದಿನಾಲ್ಕು ಲೋಕಿಲ್ಲ ನಿಮ್ಮೊಳಗೆ ಅದಾವ ಅಂತ ಹೇಳ್ತಿರ್ತಾನೆ ಅದಕ್ಕೆ ನಾ ಇದನ್ನು ತಿಳ್ಕೊಂಡು ಶಾಸ್ತ್ರಬೌದ್ಧವಾಗಿ ಪ್ರಮಾಣಬದ್ಧವಾಗಿ ನಿಮ್ಮ ಸುತ್ತ ಹಾಕಿನಿ ಕರೆ ಇದ್ರೆ ನನಗೆ ಲಗ್ನ ಮಾಡ್ರಿ ಅಂದವನ್ ಅವ ಯಾರ್ಡಕ್ರ ಬಾಯಿ ಬಂದೈತ್ರಿ ಪಾರ್ವತಿ ಪರಮೇಶ್ವರ ಬಾಯಿ ಬಂದೈತ್ ಪರವಾಗಿಲ್ಲಪ್ಪ ಹಂಗಾರ ಮಾಡ್ತೀವಿ ಅಂತ ಅವನಿಗಿಬ್ರು ಹೆಂಡ್ರು ಮಾಡಿದ್ರು ಒಮ್ಮೆ ರಿದ್ದಿ ಶಿದ್ದಿ ಅಂತ ತಲೆಗಿರ್ಲಿ ಅವರಿಬ್ರು ಲಗ್ನ ಮಾಡ್ಕೊಂಡ ಅವ ಶಣ್ಮು ಐದು ಸುತ್ತ ಹಾಕಿ ಬರದಾಗ ಇವ ಎರಡು ಮಕ್ಳು ಹಡದ್ರಿ ಅವ್ರ ಹೆಸರೇ ಶುಭ ಲಾಭ ಏನ್ ಮಾಡುದು ಷಣ್ಮುಖ ಬಂದ ಈಕಿ ಪಾರ್ವತಿ ಅಡ್ಡ ಮೊಮ್ಮಕ್ಕಳಿಗೆ ತೊಡಿಮ್ಯಾಗ ಇಟ್ಕೊಂಡು ಅಳೊಳ ಹಿಂಗೆ ತೊಡಿ ಕೂತಿದ್ಲು ಆಡಿಸ್ಕೊತು ಷಣ್ಮುಖ ನವಲಿ ಮ್ಯಾಗಿಂತಳಿಗಿಡ್ದು ಬಂದ ಎಲ್ಲ ಕಡೆ ಕಟ್ ನೀರು ಹರ್ಲಿ ಕತ್ತಿದ್ರು ಹರವರೆ ಬಂದಿತ್ತಿದ್ವು ಏನ ಗಣಪತಿ ಆ ಕಡೆ ಇದ್ರ ಬೇಕ ಅಂದ ನಮಸ್ಕಾರ ಮಾಡ್ತಾನ ತೊಡಿಮ್ಯಾಗ ಕುಸುಕೊಂಡು ನೋಡ್ದ ಅಮ್ಮ ಇವ್ಯಾರು ಕುಸುಗಳು ಗಣಪತಿ ಒಂದಳಕ್ಕೆ ಗಣಪತಿಯೋ ಹೆಂಗ ಎಲ್ಲಿ ಬಂದು ಎಲ್ಲಿ ಬಂದು ಅವ್ರವ್ನ ಹೊಟ್ಟೆನ ಬಂದು ಹ್ಯಾಂಗ ಅಂತ ಕೇಳದಾಗ ಆಕೆ ಹೇಳುದು ತಮ್ಮ ಗಣಪತಿ ಹಿಂಗ ಇಡೇ ಮಾಡ್ದ ಅವನು ಮತ್ ಸತ್ಯದ ತಾಯಿ ತಂದಿ ಬಿಟ್ಟು ಜಗತ್ತಿಲ್ಲ ಐದು ಸುತ್ತ ಹಾಕಿ ಬಂದಿಲ್ಲೆ ನಮಸ್ಕಾರ ಮಾಡದ ನೀ ಏನು ವಿಚಾರ ಮಾಡಿಡೋದು ಹೋದಿ ಅದಕ್ಕೆ ತಮ್ಮ ಅವನ ಲಗ್ನ ಆಯ್ತು ಒಂದು ಕೂಡಲೇ ಇವನ್ ಶಟ್ಕೊಂಡು ಹೊಂಟ್ಬಿಟ್ಟ ನೋಡಕತಿಯದ್ರಿ ದೊಡ್ ಈ ಕ್ಯಾವಿ ಹ್ಯಾಂಗೆ ಬಂತು ಈ ಬತಿ ಹೆಂಗಾಯ್ತು ಇದು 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 ಷಣ್ಮುಖ ಕತೆಯಾಗಿ ಬರ್ತದ ಮುಂದೆ ನೀವೆಲ್ಲರೂ ಸೊಂಡ್ರಕ್ಕೆ ಹೋಗಿರೋನು ಹೊಸಪೇಟೆ ಬಳಿ ಸೊಂಡ್ರ ಅಂತ ಬರ್ತದ ರೇವಣ್ಣ ಹೋಗಿಯಪ್ಪ ಅಲ್ಲಿ ಇಂಥ ಭಸ್ಮದ ಗುಡ್ಡಿ ಅದು ಅದು ಏನಂದ್ರೆ ಸುಮ್ ಸ್ವಲ್ಪ ಹೇಳಿದೀನಿ ನಿಮಗೆ ಷಣ್ಮುಖ ಶ್ಕೊಂಡು ಹೋದ ಯಪ್ಪಾ ಹಾಂಗೆ ಮಾಡ್ಬೇಡೋ ನಾವೇನಿನಗೆ ಅನ್ಯಾಯ ಮಾಡಿಲ್ಲ ಆದರೆ ಗಣಪತಿ ಬುದ್ಧಿವಾನ ಜ್ಞಾನದಿಂದ ಮಾಡ್ಕೊಂಡ ಮಾಡಿಕೊಂಡು ನೀ ನಿನ್ ಮೇಲೆ ನಮ್ದು ಎರಡು ಭಾವ ಇಲ್ಲ ಅಂದು ಕೂಡಲೇ ಚಚೆ ಆ ಮಾತ ಅನ್ಬೇಡಿ ಅಂದ ನಾನು ಇಲ್ಲಿ ಸೂತ ಆಗ್ತಿದ್ದ ನಾಯಕ ಇಷ್ಟ ಆಗ್ತಿದ್ದೆ ನೀನ್ ನನ್ನ ತಾಯಿ ಅಲ್ಲ ನಾನು ನಿನ್ನ ಮಗ ಅಲ್ಲ ಒಂದು ಹೊಂಟ ಶ್ರೀಶೈಲಿಗೆ ಬಂದ ಅಲ್ಲಿ ರಾಜ ಕಳ್ಕೊಂಡು ರಾಜ ಕಳ್ಕೊಂಡು ಅಡವೆಯಾಗಿ ತಿರುಗುತ್ತಿದ್ದ ಷಣ್ಮುಖ ಅವನಿಗೆ ಭೇಟಿ ಆಯ್ತು ಶ್ರೀಶೈಲಿ ಮಹಾರಾಜ ಭೇಟಿಯಾಗಿ ರಾಕ್ಷಸ ಒಬ್ಬ ಒಂದೆಲ್ಲ ರಾಜ ತಗೊಂಡಿದ್ದ ಷಣ್ಮುಖ ಅವನ ಸಂವಾರ ಮಾಡಿ ರಾಜ್ಯಾಗ ರಾಜಿ ಕೊಟ್ಬಿಟ್ಟ ಅವಾಗ ಯಪ್ಪ ನಿನ್ನಿಂದ ನನಗೆ ರಾಜ ಕಲ್ಯಾಣ ಆಯ್ತು ಅಂತ ಹೇಳಿ ರಾಜ ಷಣ್ಮುಖನಿ ಕರ್ತಜ್ಞತೆ ಹೇಳಿ ಮತ್ತ ಮುಂದೆ ಹೊಂಟವ ಅಷ್ಟ್ರದೊಳಗೆ ಎಲ್ಲಿ ಹೋಗಿದವ ಹೊಸಪೇಟೆಯ ಅಲ್ಲಿ ಸೊಂಡೂರು ಅಂತ ಒಂದು ಗುಡ್ಡ ಇದೆ ಅಲ್ಲಿದ್ದ ಅಷ್ಟ್ರಕ್ಕ ಹಿಂದೆ ಪಾರ್ವತಿ ಬಂದ್ಲು ಮಗನ ಕೂರ್ಕು ಕೂರ್ಕೋತ ಷಣ್ಮುಖ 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 ಅಂತ ಶಿರ್ಶಲ್ ರಾಜನ ಬಳಿ ಬಂದ್ಲು ನೋಡಿದ್ಲು ಈ ಕಡೆ ಹೋಗೇನ್ರಿವ ಅಂತ ಹೇಳ್ದಾವ ಅಲ್ಲಿಗೆ ಹೋದ್ಲು ಆ ಟೋ ನೀವು ನಿಂತಿದ್ದ ಷಣ್ಮುಖ ಅಂತ ಕೂಗಿದ್ಲು ಬಳ್ ನೋಡ್ದ ಮತ್ತೆ ಯಾಕೆ ಬಂದಿ ಅಂದ ನನ್ನ ತಾಯಿಯಲ್ಲಿ ನೀ ಬಂದಿದ್ದ ಯಾಕೆ ಅಂತ ಕೇಳ್ದ ಇಲ್ಲಪ್ಪ ನಾನೇನು ಹಂಗೆ ಅನ್ಯಾಯ ಮಾಡಿಲ್ಲ ಮಗ ಹಂಗೆ ನೀ ಸಿಟ್ಟಿಗೆ ಬರಬ್ಯಾಡೋ ಅಂತ ಬಹಳ ಪ್ರಯತ್ನ ಮಾಡಿದ್ಲು ಷಣ್ಮುಖ ತಾಯಿಗೆ ಒಪ್ಪಿಗೆ ಬರ್ತೀನಿ ಅಂತ ಅಲ್ಲಿಲ್ಲ ಅವಾಗ ಸಿಟ್ಟಿಗೆ ಬಂದಿಡಿಕೇನಂದಳು ನೀ ನನ್ನ ಮಾತಿಗೆ ಕರದ್ರೆ ಬರುವಲ್ಲಿ ಏನೂ ಭೇದ ಮಾಡಿಲ್ಲ ಅಂತ ನಿನಗೆ ಪ್ರಮಾಣ ಮಾಡಿ ಹೇಳಿದ್ರು ನಂಬಲ್ಲಿ ಅದಕ್ಕೆ ನಾ ಎಷ್ಟು ದಿನ ನಿನಗೆ ಹಾಲು ಕುಡಿಸಿ ಅದು ನನ್ನ ಹಾಲು ವಾಪಸ್ ಕೊಡುದ್ರು ಕೊಡ್ತೀನಿ ಅಂದ ಕೊಡ್ತೀನಿ ಅಂದ ಬಾಯಾಗ ಬಟ್ಟ ಹಾಕಿ ಕರ್ಕೊಂಡ ಅದೇ ಈ ಬತ್ತಿ ಗುಡ್ಡ ಐತ್ರಿ ಈ ಬಸ್ ಮಣಿಗಸ್ಕೊಳ ಅಷ್ಟಕ್ಕೆ ಪಾರ್ವತಿ ಸಮಾಧಾನ ಆಗಲಿಲ್ಲ ಇನಾ ಆ ಹಾಲು ಕುಡ್ದು ನಿನ್ನ ಮೈಯ ರಗತ ಆಗಿದೆ ಅದನ್ನು ಕೊಡುವಳಕಿ ರಕ್ತ ಕೊಟ್ಟ ಅದೇ ಕ್ಯಾಮಿ ಗುಡ್ಡ ಐತಿ ಈಗ ನಾವು ಹಾಕೋತಿವಿ ಕ್ಯಾಮಿ ಎಲ್ಲ ಬಣ್ಣ ಅದರದೇ ಆಗ್ಯದ್ರಿ ಅಂದೇವ ಸನ್ಯಾಸಿಯಾದ ಷಣ್ಮುಖ ಗಣಪತಿ ಗೃಹಸ್ಥ ಆ ಸನ್ಯಾಸಿ ಪರಮಾತ್ಮನ ಜೊತೆಯಲ್ಲಿ ಪ್ರಶ್ನೆ ಉತ್ತರ ಮಾಡುದೇ ಅದು ಗ್ರಂಥಾಗ್ಯದ್ರಿ ಯಾವುದು ಅಂದ್ರೆ ಜ್ಞಾನ ಸಿಂಧು ಅಂತ ಷಣ್ಮುಖ ಪರಮೇಶ್ವರನ ಮಧ್ಯದಲ್ಲಿ ನಡೆದ ಸಂವಾದವೇ ಜ್ಞಾನ ಸಿಂಧು ಅದಕ್ಕೆ ನಮ್ಮವ್ರು ಇನ್ನೊಂದು ಹೆಸರು ಅಂತಾರೆ ನೀಲಿ ಹೊತ್ತಿಗೆ ಅಂತ ನೀಲಿ ಹೊತ್ತಿಗೆ ಅರ್ಥ ಏನಪ್ಪ ಅಂತಂದ್ರೆ ಆ ಗ್ರಂಥ ಓದತು ಮನುಷ್ಯ ಅಂದ್ರೆ ಸಂಸಾರ ಆಟೋಮೆಟಿಕ್ ಬಿಡ್ತಾನ ಅದರಾಗ ಅಂಥ ವಿದ್ಯೆನೇ ಆದ ಅದೇನು ಹೇಳ್ತದಂದ್ರೆ ಎಷ್ಟಕ್ಕೆ ಎಷ್ಟು ಗಂಟೆದಾಗ ಅವನ ಸಾಯ್ತಾನ ಅಂತ ಹೇಳ್ತದೆ ಇಷ್ಟ ಟೈಮಿನ ಇವನಿಗೆ ಇಂಥ ಘಟನೆ ಅಂತ ಹೇಳ್ತದ ಆ ಗ್ರಂಥ ಅದು ಗ್ರಹಸ್ಥರಿಗೆ ಸೊಲ್ಲುವುದಲ್ಲ ಸನ್ಯಾಸಿಗಳಿಗೆ ಮಾತ್ರ ಓದಲು ಅಷ್ಟೇ ಏನಪ್ಪ ತಾಯಿ ತಂದಿಗಳೇ ಷಣ್ಮುಖ ತಾಯಿ ಹೊಳಿ ಬಂದಲು ಇಕಿ ಓದಕ್ಕೆ ಬರಲಿಲ್ಲ ತಾವನೂ ಬಂದ ಯಾವ ಪರಮಾತ್ಮ ನೋಡ್ರಿ ಅವ್ರದ್ದು ಇಷ್ಟು ಪ್ರೀತಿ ಹೆಂಗೆ ಮಾಡ್ಬೇಕು ನಾವು ಯಾಕೆ ಹೋಗ್ಬಾರ್ದಪ್ಪ ಆವ ಬಂದ ಇವ ಸೊಂಡೂರದಿಂದ ಬಂದು ಗಣಪತಿದು ಮತ್ತು ಪಾರ್ವತಿದು ಪರಮೇಶ್ವರನ ಬಿಟ್ಟಿ ಇಲ್ಲೇ ಈಗೇನು ಶ್ರೀಶೈಲ ಮಂದಿರದಲ್ಲ ಅಲ್ಲೇ ಭೇಟಿ ಆಯಿತು ರಾಜ ಶ್ರೀಶೈಲ ಆ ರಾಜನ ಹೆಸರಿ ಸರಿಸೈಲ್ರಿ ಆ ಊರಿಗೆ ಶ್ರೀಶೈಲ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಆ ರಾಜನಿಂದ ಹೆಸರು ಬಂದದ ಅದಕ್ಕೆ ತಮಿಳ ಆಂಧ್ರ ಪ್ರದೇಶದಲ್ಲಿದೆ ಅದು ಹಾಗಾಗಿ ನಮ್ಮ ಭಾರತ ದೇಶಕ್ಕೂ ಕೂಡ ಭರತನಿಂದ ಬಂದದ ಲಕ್ಷದಾಗಿರ್ಲಿ ಭರತ ಮಹಾರಾಜ ಅಂತ ಆಗಿ ಹೋಗಿದ್ದಾನೆ ಲಕ್ಷ್ಯದಾಗಿರ್ಲಿ ಕೆಲವೊಂದೆಲ್ಲ ಒಬ್ಬೊಬ್ಬ ಮಹಾವ್ಯಕ್ತಿಗಳಿಂದ ಹೆಸರುಗಳನ್ನು ಬಂದಾವ ಈಗ ಇದಕ್ಕೆ ನಮ್ಮದಕ್ಕೆ ಬಂದಿಲ್ಲ ಬಬಲಾದಿ ಕೊಂತ್ಯವನು ಬಬಲಾದಿ ಅಂತ ಹಂಗೆ ಶ್ರೀಶೈಲ ರಾಜ ಪಾರ್ವತಿ ಪರಮೇಶ್ವರನ ಭಕ್ತಿಯಿಂದ ನಮಸ್ಕರಿಸಿದ ಅವನು ಸಿಂಹಾಸನ ಮೇಲೆ ಕುಟ್ಕೊಂಡು ಕುಂಡಿಸಿ ಅವ್ರಿಗೆ ಪಾದ ಪೂಜೆ ಮಾಡದಂತ ಪರಮಾತ್ಮನ ಪಾದಕ ಸದಾಮಿಗೆ ಹೂವು ಏರಿಸದಂತ ಪಾರ್ವತಿ ಕಾಲಿಗೆ ಕಮಲದ ಹೂವು ಏರಿಸದಂತ ಅದಕ್ಕೆ ಇವನಿಗೆ ಮಲ್ಲಿಗೆ ಹೂವಿನಿಂದ ಪಾದ ಪೂಜೆ ಮಾಡಿದ್ದಕ್ಕಾಗಿ ಮಲ್ಲಿಕಾರ್ಜುನ್ ಅಂತ ಹೆಸರಾಯಿತಂತ ಆಕೆ ಕಮಲದ ಹೂವಿನಿಂದ ಪೂಜೆ ಮಾಡಿದ್ದಕ್ಕಾಗಿ ಕಮಲಾಕ ಏನು ಪ್ರಿಯದಪ್ಪ ಭ್ರಮರಾ ಹುಳ ಆದ್ದರಿಂದ ಅಲ್ಲಿ ಪಾರ್ವತಿಗೆ ಭ್ರಮರಾಂಬ ಅಂತ ಹೆಸರಾಯಿತು ಭ್ರಮರಾಂಬ ಅಂತ ಹೆಸರಾಯಿತು ಅದಕ್ಕೆ ಆ ಕ್ಷೇತ್ರಕ್ಕೆ ಹೋಗಿ ಬಂದವರಿಗೆ ಮುಕ್ತಿ ಸಂಪದ ಶರೀ ಸಂಪದ ಐಶ್ವರ್ಯ ಪ್ರಾಪ್ತ ಆಗ್ತದಂತ ಮಲ್ಲಿಕಾರ್ಜುನ ಆ ಜಾಗದಾಗ ಆಶೀರ್ವಾದ ಮಾಡಿ ಲಿಂಗ ರೂಪದಲ್ಲಿ ತೋರಿದೆ ಈ ಜಗತ್ತಕ್ಕೆ ಅಂತ ಹೇಳಿದ್ರು ಶ್ರೀಶೈಲ ಅವನ ಭಕ್ತಿಗೆ ಮೆಚ್ಚಿ ಮಲ್ಲಯ್ಯ ಅಂತ ಹೆಸರಾಯ